ಜಾತ್ರೆಗಳಲ್ಲಿ ತಿಂಡಿ ತಿನಿಸುಗಳನ್ನು ಮಾರುತ್ತಿದ್ದ ಆ ಹುಡುಗನ ಕಣ್ಣಲ್ಲಿ ಬಡತನವನ್ನು ಹಿಂದಿಕ್ಕಿ ದೊಡ್ಡದೇನಾದರೂ ಸಾಧಿಸುವ ಕನಸು. ಕೇವಲ ಐದು ನೂರು ರೂಪಾಯಿಯಿಂದ ಪ್ರಾರಂಭಿಸಿದ ಜಗತ್ತಿನ ಅತಿದೊಡ್ಡ ಕಂಪನಿ ರಿಲಯನ್ಸ್ ನಿರ್ಮಿಸಿದ ಅತ್ಯದ್ಭುತ ವ್ಯಕ್ತಿ ಧೀರುಭಾಯಿ ಅಂಬಾನಿ. ಇದೆಲ್ಲ ಹೇಗೆ ಸಾಧ್ಯವಾಯಿತು? ಬನ್ನಿ ವೀಕ್ಷಕರೇ, ಅವರ ಪ್ರೇರಣಾದಾಯಕ ಜೀವನದ ಹಾದಿಯತ್ತ ಪ್ರಯಾಣ ಮಾಡೋಣ. ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಭಾರತದ ಅತಿದೊಡ್ಡ ಮತ್ತು ಜಗತ್ತಿನ ವೈವಿಧ್ಯಮಯ ವಾಣಿಜ್ಯ ಸಾಮ್ರಾಜ್ಯಗಳಲ್ಲಿ ಒಂದಾಗಿದೆ. ಅದು ಕೇವಲ ಐದು ನೂರು ರೂಪಾಯಿಯೊಂದಿಗೆ ತನ್ನ ಕನಸನ್ನು ನನಸಾಗಿಸಲು ಮತ್ತು ವ್ಯಾಪಾರ ಜಗತ್ತಿನಲ್ಲಿ ತನ್ನ ಸಾಮ್ರಾಜ್ಯವನ್ನು ನಿರ್ಮಿಸಲು ಮುಂಬೈ ಹೊರಟು ನಿಂತ ಧೀರುಭಾಯಿ ಅಂಬಾನಿ ಯಾರೂ ಕೂಡ ಊಹೆ ಮಾಡದ ಮಟ್ಟಿಗೆ ಬೆಳೆದು ಅಚ್ಚರಿ ಮೂಡಿಸಿದ್ದರು. ಬನ್ನಿ ವೀಕ್ಷಕರೇ, ಯಾರು ಈ ಧೀರುಭಾಯಿ ಅಂಬಾನಿ? ಜಾತ್ರೆಗಳಲ್ಲಿ ತಿಂಡಿ ತಿನಿಸುಗಳನ್ನು ಮಾರಿ ಹಣ ಸಂಪಾದಿಸ್ತಾ ಇದ್ದವರು ಹೇಗೆ ಜಗತ್ತಿನ ಅತಿ ದೊಡ್ಡ ಉದ್ಯಮಿಗಳಲ್ಲೊಬ್ಬರಾದರು? ಒಂದು ಸಣ್ಣ ಕೊಠಡಿಯಲ್ಲಿ ಒಂದು ಮೇಜು, ಮೂರು ಕುರ್ಚಿ ಮತ್ತು ಒಂದು ಟೆಲಿಫೋನ್ನೊಂದಿಗೆ ಪ್ರಾರಂಭವಾದ ರಿಲಯನ್ಸ್ ಇಂಡಸ್ಟ್ರೀಸ್ ಭಾರತೀಯ ಉದ್ಯಮದಲ್ಲಿ ಅತಿದೊಡ್ಡ ಸಂಸ್ಥೆಯಾಗಿ ಬೆಳೆದದ್ದು ಹೇಗೆ? ವೀಕ್ಷಕರೇ, ಧೀರುಭಾಯಿ ಅಂಬಾನಿಯವರು ಬೆಳೆದು ಬಂದ ಹಾದಿಯ ಕಥೆಯನ್ನು ಸವಿಸ್ತಾರವಾಗಿ ನೋಡಿಕೊಂಡು ಬರೋಣ. ಧೀರುಭಾಯಿ ಅಂಬಾನಿ ಸಾವಿರದ ಒಂಬೈನೂರ ಮೂವತ್ತೆರಡು ಡಿಸೆಂಬರ್ ಇಪ್ಪತ್ತೆಂಟರಂದು ಭಾರತದ ಇಂದಿನ ಗುಜರಾತ್ ರಾಜ್ಯದ ಚೋರ್ವಾಡ್ ಎಂಬ ಗ್ರಾಮದಲ್ಲಿ ಜನಿಸಿದರು. ಧೀರುಭಾಯಿ ಅಂಬಾನಿಯವರ ಪೂರ್ಣ ಹೆಸರು ಧೀರುಭಾಯಿ ಹೀರಾಚಂದ್ ಅಂಬಾನಿ. ಇವರ ತಂದೆ ಹೀರಾಚಂದ್ ಗೋವರ್ಧನ್ ದಾಸ್ ಅಂಬಾನಿ ಮತ್ತು ಜಮನಾಬೇನ್ ಇವರ ತಾಯಿ. ಇವರದ್ದು ಒಂದು ಸಾಮಾನ್ಯ ಕುಟುಂಬವಾಗಿತ್ತು. ಚಿಕ್ಕವನಾಗಿದ್ದಾಗ ಧೀರುಭಾಯಿ ಅಂಬಾನಿ ಜಾತ್ರೆಗಳಲ್ಲಿ ತಿಂಡಿ ತಿನಿಸುಗಳನ್ನು ಮಾರಿ ಹಣ ಸಂಪಾದಿಸ್ತಾ ಇದ್ರು. ಇದು ಅವರ ವ್ಯವಹಾರಿಕ ಜ್ಞಾನ ಮತ್ತು ಆ ವಯಸ್ಸಿನಲ್ಲಿ ಹಣದ ಮಹತ್ವವನ್ನು ಅವರಿಗೆ ಕಲಿಸಿಕೊಟ್ಟಿತ್ತು. ಇವರ ತಂದೆ ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದರು. ಧೀರುಭಾಯಿ ಅಂಬಾನಿ ತನ್ನ ಹತ್ತನೇ ತರಗತಿಯ ನಂತರ ಕಣ್ಣಲ್ಲಿದ್ದ ಕನಸು ಮತ್ತು ಬಡತನದ ಹಸಿವಿನೊಂದಿಗೆ ಹದಿನೇಳು ವರ್ಷದವನಾಗಿದ್ದಾಗ ಯಮನ್ ದೇಶಕ್ಕೆ ಹೋಗಿ ಅಲ್ಲಿನ ಪೆಟ್ರೋಲ್ ಬಂಕ್ ಒಂದರಲ್ಲಿ ಸಹಾಯಕನಾಗಿ ಕೆಲಸ ಮಾಡ್ತಾರೆ. ನಂತರ ಅಲ್ಲಿಯೇ ಎವೆಸ್ಸೆ ಅಂಡ್ ಕಂಪನಿಯಲ್ಲಿ ಶೆಲ್ ರವಾನೆಯ ಸಾಮಾನ್ಯ ಗುಮಾಸ್ತನ ಕೆಲಸ ಸಿಗುತ್ತೆ. ಅಲ್ಲಿಯೇ ಮುಂದೆ ಶೆಲ್ ಉತ್ಪನ್ನಗಳ ವಿತರಕರಾಗಿ ಕಂಪನಿ ರೂಪುಗೊಂಡಾಗ ಕಂಪನಿಯ ಬಂದರಿನಲ್ಲಿ ತೈಲ ತುಂಬುವ ಘಟಕದ ಉಸ್ತುವಾರಿ ಕೆಲಸ ಮಾಡ್ತಾರೆ. ಧೀರುಭಾಯಿ ಅಂಬಾನಿ ಆಗಿನ್ನೂ ಕೇವಲ ಇಪ್ಪತ್ತಾರು ವರ್ಷ ಅಷ್ಟೇ. ಅದಾಗಲೇ ಹಣ ಮಾಡುವ ಕಲೆ ಮತ್ತು ಸಾಮರ್ಥ್ಯವನ್ನು ತನ್ನಲ್ಲಿದೆ ಎಂದು ಎನ್ನುವುದು ಅವರಿಗೆ ಮನವರಿಕೆಯಾಗಿತ್ತು. ಸದಾ ಕನಸು ಕಾಣುತ್ತಿದ್ದ ತನ್ನೆಲ್ಲ ಕನಸುಗಳನ್ನು ನನಸು ಮಾಡಬೇಕೆಂದು ಕೊಳ್ಳುತ್ತಿದ್ದರು. ಅಂತಿಮವಾಗಿ ಧೀರುಭಾಯಿ ಅಂಬಾನಿ ಭಾರತಕ್ಕೆ ಹಿಂತಿರುಗಿದರು. ಯಮನ್ ದೇಶದಲ್ಲಿ ಧೀರುಭಾಯಿ ಅಂಬಾನಿಯೊಂದಿಗೆ ಅವರ ಎರಡನೆಯ ಸೋದರ ಸಂಬಂಧಿ ಚಂಪಕ್ಲಾಲ್ ದಮಾನಿಯೊಂದಿಗೆ ಮಜಿನ್ ಎಂಬ ವಾಣಿಜ್ಯ ಸಂಸ್ಥೆಯನ್ನು ಸ್ಥಾಪಿಸಿದರು. ಮಜಿನ್ ಸಂಸ್ಥೆಯು ಪಾಲಿಸ್ಟರ್ ನೂಲುಹುರಿಯನ್ನು ಆಮದು ಮಾಡಿಕೊಂಡು ಮಸಾಲೆ ಪದಾರ್ಥಗಳನ್ನು ರಫ್ತು ಮಾಡುತ್ತಿತ್ತು. ಅದಾದ ನಂತರ ರಿಲಯನ್ಸ್ ವಾಣಿಜ್ಯ ನಿಗಮದ ಮೊದಲ ಕಾರ್ಯಾಲಯವನ್ನು ಮುಂಬೈನ ನಸೀರ್ನಾಥ್ ಬೀದಿಯಲ್ಲಿ ಸ್ಥಾಪಿಸಲಾಯಿತು.
ಅದು ಮೂರು ಕುರ್ಚಿ, ಒಂದು ಮೇಜು ಮತ್ತು ದೂರವಾಣಿಯನ್ನು ಹೊಂದಿದ್ದ ಕೊಠಡಿಯಾಗಿತ್ತು. ಮೊದಲಿಗೆ ತಮ್ಮ ವ್ಯವಹಾರದಲ್ಲಿ ಸಹಾಯ ಮಾಡಲು ಇಬ್ಬರು ಸಹಾಯಕ ಸಿಬ್ಬಂದಿ ಇದ್ದರು. ಚಂಪಕ್ಲಾಲ್ ದಮಾನಿ ಮತ್ತು ಧೀರುಭಾಯಿ ಅಂಬಾನಿಯವರ ತಮ್ಮ ಪಾಲುದಾರಿಕೆಯನ್ನು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅಂತ್ಯಗೊಳಿಸಿದರು. ನಂತರ ಧೀರುಭಾಯಿ ತಮ್ಮದೇ ಹಾದಿಯನ್ನು ಹಿಡಿದರು. ಜವಳಿ ಉದ್ದಿಮೆಯಲ್ಲಿ ಒಳ್ಳೆಯ ಅವಕಾಶಗಳನ್ನು ಕಂಡ ಧೀರುಭಾಯಿ ಅಂಬಾನಿ ತಮ್ಮ ಮೊದಲ ಜವಳಿ ಗಿರಣಿಯನ್ನು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅಹಮದಾಬಾದ್ನ ನಡೋರಾದಲ್ಲಿ ಆರಂಭಿಸುತ್ತಾರೆ. ಪಾಲಿಸ್ಟರ್ ನಾರಿನ ನೂಲು ಹುರಿಗಳನ್ನು ಬಳಸಿ ಜವಳಿಗಳನ್ನು ತಯಾರಿಸಲಾಗುತ್ತಾ ಇತ್ತು. ಅವರ ಅಣ್ಣ ರಮಣಿಕ್ಲಾಲ್ ಅಂಬಾನಿಯವರ ಪುತ್ರ ವಿಮಲ್ ಅಂಬಾನಿಯವರ ಹೆಸರನ್ನಾಧರಿಸಿ ಧೀರುಭಾಯಿ ಅಂಬಾನಿಯವರು ವಿಮಲ್ ಎಂಬ ಬ್ರ್ಯಾಂಡನ್ನು ಆರಂಭಿಸುತ್ತಾರೆ. ಭಾರತ ದೇಶದ ಒಳವಲಯಗಳಲ್ಲಿ ವಿಮಲ್ ಬ್ರ್ಯಾಂಡ್ ಬೃಹತ್ ಪ್ರಮಾಣದಲ್ಲಿ ಮಾರಾಟವಾಗಿ ಅದು ಜನಗಳ ಮನೆ ಮಾತಾಯಿತು. ಅಂಗಡಿಗಳು ಓನ್ಲಿ ವಿಮಲ್ ಬ್ರ್ಯಾಂಡ್ ಜವಳಿಗಳನ್ನು ಮಾರುತ್ತಿದ್ದವು. ಹೀಗೆ ಉದ್ಯಮವನ್ನು ವಿಸ್ತರಿಸುತ್ತಾ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಧೀರುಭಾಯಿ ಅಂಬಾನಿ ಪೆಟ್ರೋಕೆಮಿಕಲ್ಸ್, ತೈಲ ಸಂಸ್ಕರಣೆ, ದೂರಸಂಪರ್ಕ ಮತ್ತು ಹಣಕಾಸು ಸೇವಾ ರಂಗ ಈ ಕ್ಷೇತ್ರಕ್ಕೂ ಲಗ್ಗೆ ಇಟ್ಟರು. ರಿಲಯನ್ಸ್ ಟೆಕ್ಸ್ಟೈಲ್ ಸಂಸ್ಥೆ ರಿಲಯನ್ಸ್ ಇಂಡಸ್ಟ್ರೀಸ್ ಸಂಸ್ಥೆಯಾಗಿ ರೂಪುಗೊಳ್ಳುವ ಮೂಲಕ ಛಾಪು ಮೂಡಿಸಿದರು. ತಮ್ಮ ಪ್ರಯಾಣದುದ್ದಕ್ಕೂ ಧೀರುಭಾಯಿ ಹಲವಾರು ಸವಾಲುಗಳನ್ನು ಎದುರಿಸಿದರು. ಸ್ಪರ್ಧಿಗಳಿಂದ ಕೂಡ ದಾಳಿಗಳನ್ನು ಎದುರಿಸಿದರು. ಆದಾಗ್ಯೂ ಅವರ ಅಚಲ ಸಮರ್ಪಣೆ ಮತ್ತು ಅಪಾಯಗಳನ್ನು ತೆಗೆದುಕೊಳ್ಳುವ ಇಚ್ಛಾಶಕ್ತಿ ಅವರನ್ನು ವಿಭಿನ್ನವಾಗಿಸಿತು. ಅವರು ತಮ್ಮ ಗುರಿಗಳ ಮೇಲೆ ಗಮನಹರಿಸಿದರು. ತಮ್ಮ ವ್ಯವಹಾರ ಉದ್ಯಮಗಳು ವಿಸ್ತರಿಸಲು ಮತ್ತು ಗಟ್ಟಿಗೊಳಿಸಲು ಅವಿಶ್ರಾಂತವಾಗಿ ಶ್ರಮಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತಾರು ಮತ್ತು ಎಪ್ಪತ್ತೇಳರ ಹೊತ್ತಿಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಗಣನೀಯ ಬೆಳೆದು ವಾರ್ಷಿಕ ಎಪ್ಪತ್ತು ಕೋಟಿ ರೂಪಾಯಿಗಳವರೆಗೆ ವಹಿವಾಟು ನಡೆಸಿತ್ತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಧೀರುಭಾಯಿ ಅವರಿಗೆ ಪಾರ್ಶ್ವವಾಯು ಬಂದು ಭಾಗಶಃ ಪಾರ್ಶ್ವವಾಯುಗಾಗಿ ಒಳಗಾದರು. ಅವರ ಆರೋಗ್ಯ ಸವಾಲುಗಳ ಹೊರತಾಗಿಯೂ ಅವರು ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನು ಮುನ್ನಡೆಸುವುದನ್ನು ಮುಂದುವರಿಸಿದರು. ಅಂತಿಮವಾಗಿ ಅವರ ಪುತ್ರರಾದ ಮುಖೇಶ್ ಮತ್ತು ಅನಿಲ್ ಅವರಿಗೆ ಆಡಳಿತವನ್ನು ಹಸ್ತಾಂತರಿಸಿದರು. ಜೂನ್ ಇಪ್ಪತ್ನಾಲ್ಕು ಎರಡು ಸಾವಿರದ ಎರಡರಂದು ಧೀರುಭಾಯಿ ಅವರಿಗೆ ಎರಡನೆಯ ಪಾರ್ಶ್ವವಾಯು ಬಂದು ಮತ್ತು ಅವರನ್ನು ಮುಂಬೈನ ಬ್ರೀಚ್ ಕ್ಯಾಂಡಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಅಲ್ಲಿ ಅವರು ಜುಲೈ ಆರು ಎರಡು ಸಾವಿರದ ಎರಡರಂದು ನಿಧನರಾಗ್ತಾರೆ. ಭಾರತೀಯ ಆರ್ಥಿಕತೆ ಧೀರುಭಾಯಿ ಅಂಬಾನಿ ನೀಡಿದ ಕೊಡುಗೆಗಳು ಮತ್ತು ಅವರ ಪ್ರವರ್ತಕ ಮನೋಭಾವವನ್ನು ಮರಣೋತ್ತರವಾಗಿ ಎರಡು ಸಾವಿರದ ಹದಿನಾರರಲ್ಲಿ ಭಾರತದ ಎರಡನೆಯ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮವಿಭೂಷಣದೊಂದಿಗೆ ಗುರುತಿಸಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ the Wharton ಶಾಲೆಯಿಂದ ಡೀನ್ಸ್ ಪದಕ ಮತ್ತು ಎರಡು ಸಾವಿರದ ಒಂದರಲ್ಲಿ the economics ಟೈಮ್ಸ್ನಿಂದ ಜೀವಮಾನ ಸಾಧನೆ ಪ್ರಶಸ್ತಿ ಸೇರಿದಂತೆ ಅವರ ಜೀವಿತಾವಧಿಯಲ್ಲಿ ಹಲವಾರು ಪುರಸ್ಕಾರಗಳನ್ನು ಅವರು ಪಡೆದರು.
ಗುಜರಾತ್ನ ಒಂದು ಸಾಧಾರಣ ಹಳ್ಳಿಯಿಂದ ಭಾರತದ ಅತಿದೊಡ್ಡ ಸಂಘಟನೆಯ ಸ್ಥಾಪಕನಾಗುವ ಧೀರುಭಾಯಿ ಅಂಬಾನಿಯವರ ಪ್ರಯಾಣವು ಅವರ ಅದಮ್ಯ ಮನೋಭಾವ, ನವೀನ ಮನಸ್ಸು ಮತ್ತು ಶ್ರೇಷ್ಠತೆಯ ನಿರಂತರ ಅನ್ವೇಷಣೆಗೆ ಸಾಕ್ಷಿಯಾಗಿದೆ. ಅವರ ಕತೆ ಲಕ್ಷಾಂತರ ಜನರಿಗೆ ಸ್ಫೂರ್ತಿಯಾಗಿದೆ. ದೃಢ ನಿಶ್ಚಯ, ಕಠಿಣ ಪರಿಶ್ರಮ ಮತ್ತು ದೂರದೃಷ್ಟಿಯೊಂದಿಗೆ ಯಾರಾದರೂ ಶ್ರೇಷ್ಠತೆಯನ್ನು ಸಾಧಿಸಲು ವಿನಮ್ರ ಆರಂಭಗಳನ್ನು ಜಯಿಸಬಹುದು.